ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ತೋಟಕ್ಕೆ ಮದ್ದು ಬಿಡುವಂಥ ಸೀಸನ್, ಮಳೆ ಕೂಡ ತುಂಬ ಜೋರಾಗಿ ಉಂಟು. ಈಗ ಕೃಷಿಕರು ಎಲ್ಲರೂ ಯೋಚನೆ ಮಾಡ್ತಾ ಇದ್ದಾರೆ ಹೇಗೆ ಮದ್ದು ಬಿಡುವುದು. ಈಗಿನ ಟ್ರೆಂಡಲ್ಲಿ ಇರುವಂತಹದ್ದು ಈಗ ಫೈಬರ್ ದೋಟಿ ಅಂತ ಹೇಳ್ತಾರೆ. ಸೊ ಅದರ ಮುಖಾಂತರ ತೋಟಕ್ಕೆಲ್ಲ ಮದ್ದು ಬಿಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಫೈಬರ್ ದೋಟಿಯಲ್ಲಿ ಮದ್ದು ಬಿಡುವುದು ಹೇಗೆ ಅಂತ ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಂಡು ಬರುವ ಸ್ನೇಹಿತರೆ. ಇವತ್ತು ನಾನು ನಿಂತಿಕಲ್ಲು ಹತ್ರ ಪ್ರಸನ್ನ ಭಟ್ ಎಳ್ಮೂರು ಅವರ ಮನೆಗೆ ಬಂದಿದ್ದೇನೆ. ಈ ಹಿಂದೆಯೇ ಮಲೆನಾಡು ಗಿಡ್ಡ ದೇಶಿ ದನಗಳ ಬಗ್ಗೆ ಒಂದಷ್ಟು ಮಾ ವಿಡಿಯೋಗಳನ್ನೆಲ್ಲ ಮಾಡಿದ್ದೆಲ್ಲ ಸ್ನೇಹಿತರೆ. ಅವರ ಮನೆಗೆ ಬಂದಿದ್ದೇನೆ. ಅವರ ಮಗ ಶ್ರೀನಂದನ್ ಅಂತ, ಅವರು ಈಗ ಫೈಬರ್ ದೋಟಿಯಲ್ಲಿ ಮದ್ದು ಬಿಡ್ತಾ ಇದ್ದಾರೆ ಅವರ ತೋಟಕ್ಕೆಲ್ಲ. ಫೈಬರ್ ದೋಟಿಯಲ್ಲಿ ಮದ್ದು ಬಿಡುವಂಥ ವ್ಯವಸ್ಥೆಗಳೇ ಹೇಗೆ, ಅದರ ಬಗ್ಗೆ ಎಲ್ಲ ರೀತಿಯ ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಆಲ್ರೆಡಿ ಈಗ ಮದ್ದು ಮಾಡಿದ ಬ್ಯಾರಲ್ ಇದು.
ಹಾಂ ಹಾಂ ಬ್ಯಾರಲಿಗೆ ಮೊದಲು ನೀರು ಹಾಕೋದು, ಆ ನಂತರ ಸುಣ್ಣ ಹಾಕೋದು, ಆ ನಂತರ ಮೈಲ್ತೊತ್ತು.
ಇದನ್ನೊಂದ್ಸಲ ಕ್ಲೀನಾಗಿ ತೊಳ್ಕೊಳ್ಬೇಕು. ಹ್ಞೂ ಇದು ಅದೇ ಇನ್ನೂರು ಲೀಟ್ರ್ ನೀರಿಗೆ ಎರಡು ಕೆ ಜಿ ಸುಣ್ಣ, ಎರಡು ಕೆ ಜಿ ಮೈಲ್ತುತ್ತು, ಮತ್ತು ನಲ್ವತ್ತು ಎಮ್ ಎಲ್ ಗಮ್ಮ
ಟ್ವೆಂಟಿ ಗಮ್ಮ. ಅಡಿಕೆ ಕೊಯ್ಲು ಮಾಡುವಂಥ ಸೀಸನಲ್ಲಿ ಕೂಡ ಈ ಮದ್ದು ಬಿಡುವಂಥ ದೋಂಟಿ ಉಂಟಲ್ವ, ಅದಕ್ಕೆ ಕತ್ತಿಯನ್ನು ಕಟ್ಟಿ ಅಡಿಕೆ ಕೊಯ್ಲು ಮಾಡಲಿಕ್ಕೂ ಕೂಡ ಇದರಲ್ಲಿ ಆಗ್ತದೆ. ಹಾಂ
ನಿಧಾನವಾಗಿ ಹಾಕಬೇಕು ಅದನ್ನು, ಮೈಲ್ತುತ್ತನ್ನು
ಹಾಂ ರಭಸಲ್ಲಿ ಹಾಕಬಾರ್ದು,
ರಭಸಲ್ಲೇ ಹಾಕಬಾರ್ದು, ನಿಧಾನವಾಗಿ ಅದು ಮಿಕ್ಸ್ ಮಾ ಹೀಗೆ ದಾಣೆ ಹಾಕ್ತಾ ಮಿಕ್ಸ್ ಮಾಡ್ತಾ ಹಾಕ್ತಾ ಹೋಗ್ಬೇಕು.
ಅದ್ಯಾಕೆ?
ಅದೇ ಮಿಕ್ಸರ್ ಸರಿಯಾಗಲಿಕ್ಕೆ
ಹಾಂ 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 ಹೌದು, ಕ್ಲೀನಾಗಿ ಮಿಕ್ಸ್ ಆಗ್ತಾ ಉಂಟಲ್ಲ.
ಕ್ಲೀನಾಗಿ ಮಿಕ್ಸ್ ಆಗ್ತದೆ.
ಮಳೆಗಾಲದಲ್ಲಿ ಗಮ್ಮು ಹಾಕಲೇಬೇಕಲ್ಲ.
ಹಾಂ, ಇದು ಹೀಗೆ ಪ್ರೆಸ್ ಮಾಡಿದರೆ ಇದು ಬರ್ತದೆ ಹೀಗೆ. ಈಗ ನಾನು ಇದಕ್ಕೆ ಟ್ವೆಂಟಿ ಎಮ್ ಎಲ್ ಹಾಕ್ತೇನೆ.
ಹಾಂ
ಒಂದು ಬ್ಯಾರಲ್ ಮಾಡುವಾಗ ನಲ್ವತ್ತು ಎಮ್ ಎಲ್ ಹಾಕ್ತೇನೆ, ಇದು twenty M L.
ಹಾಂ ನಲವತ್ತು ಎಮ್ ಎಲ್ Twenty M ಅರ್ಧ ಬ್ಯಾರಲ್ಗೆ ಟ್ವೆಂಟಿ.
ಹಾಂ, ಅರ್ಧ ಬ್ಯಾರಲ್ ಟ್ವೆಂಟಿ ಎಮ್ ಎಲ್. ಮತ್ತು ಸ್ವಲ್ಪ ಮಿಕ್ಸ್ ಮಾಡಿದೆ ಅಲ್ಲಿ. ಕಂಡೋಟೆ ನೊರೆ ಬರೋದಾಗಲಿ ಈಗ ಮಲ್ಲಿ ಇಲ್ಲ.
ಇಲ್ಲ ಅಲ್ಲ. ಹಾಂ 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 ನಿಜವಾಗಿ ಗಮ್ಮು ಇದು ನೊರೆ ಬಂದರೆ ಒಳ್ಳೆಯದಾ, ಬರದಿದ್ದರೆ ಒಳ್ಳೆಯದಾ?
ನೊರೆ ಬಂದರೆ ಏನಾಗ್ತದೆ ಅಂದರೆ ನಮಗೆ ಮದ್ದು ಎಷ್ಟು ಮುಗೀತು ಅದೆಲ್ಲ ಗೊತ್ತಾಗೋದಿಲ್ಲ, ಕ್ವಾಲಿಟಿ ಸ್ವಲ್ಪ ಡೌಟ್ ಇರ್ತದೆ ಅಂತ.
ಗೊತ್ತಾಗೋದಿಲ್ಲ.
ಹಾಗೆ ನೊರೆ ಬಂದರೆ, ಕಂಡಾಪಟ್ಟೆ ನೊರೆ ಬಂದರೆ.
ಹಾಂ ಹಾಂ ಅದೇ ಅದೇ.
ಹ್ಞೂ ಉಂಟಾ? ಹಾಂ,
ನಮ್ಮ ನಂದನನ್ನ ಮದ್ದು ಬಿಡ್ತಾ ಇದ್ದಾರೆ. ನಮಸ್ತೆ.
ನನಗೆ ಪೈಪ್ ಎಳೆದುಕೊಳ್ಳಿಕ್ಕೆ ಹೆಲ್ಪರ್, ಒಬ್ಬನೇ ಆದರೆ ಕಷ್ಟ ಆಗ್ತದಲ್ಲ.
ಹೌದು, ಕಷ್ಟ ಆಗ್ತದಪ್ಪ. ಮೇಯ್ನ್ ಪೈಪ್ ಎಳೆಯುವುದೇ.
ಅದೇ ಸ್ವಲ್ಪ ಎಡೆಗಿಡೆ ರೋಗ ಸ್ವಲ್ಪ ಕಷ್ಟ, ಮೇಲೆ ಕೆಳಗೆ ಮಾಡಿಕೊಳ್ಬೇಕಾಗ್ತದೆ.
ಅದೇ ಅದೇ. ಎಷ್ಟು ಫೀಟ್ ಉಂಟಣ್ಣ ಇದು?
ಇದು ಅವರು ಮ್ಯಾನ್ ಹೈಟ್ ಸೇರಿ ಎಪ್ಪತ್ತು ಫೀಟ್ ಅಂತ ಲೆಕ್ಕ.
ಹಾಂ ಹಾಂ ಹಾಂ,
ಆ್ಯಕ್ಚುಲಿ ಇದು ಅರವತ್ನಾಲ್ಕು ಫೀಟ್ ಇರುವಂಥದ್ದು.
ಅರವತ್ನಾಲ್ಕು ಫೀಟ್
ಅರವತ್ನಾಲ್ಕು ಫೀಟಲ್ಲಿ ಅದೇ ಸಾಮಾನ್ಯ ಎಂಬತ್ತು ಫೀಟ್ವರೆಗೆ ನಮಗೆ ಕವರ್ ಮಾಡಿಕೊಳ್ಳಿಕ್ಕೆ ಆಗ್ತದೆ.
ಆಗ್ತದೆ. ಅದು ಸ್ಪ್ರೇ ಎಷ್ಟು ದೂರ ಫೀಟ್ ಹೋಗ್ತದೆ?
ಅದು ನಾಸಲ್ ಮೇಲೆ ಡಿಪೆಂಡ್.
ಹಾಂ ಹಾಂ ಹಾಂ,
ನೀವು ಸಣ್ಣ ನಾಸಲು ಮತ್ತು ಮಿಸ್ಟ್ ಸ್ಪ್ರೇ ಕೊಡಬೇಕಿದ್ರೆ ಸಣ್ಣ ನಾಸಲ್ ಹಾಕಿ ಅದೆಷ್ಟು ಒನ್ ಎಮ್ ಎಮ್ ಹಾಗೆಲ್ಲ ಇರ್ತದಲ್ಲ.
ಹೌದು ಹೌದು.
ಆದರೆ ಇದು ನಾನು ಮಿಸ್ಟ್ ಸ್ಪ್ರೇ ಸ್ಪ್ರೇ ಕೊಡೋದು ಆದಷ್ಟು.
ಹಾಂ ಹಾಂ ಹಾಂ
ಮತ್ತು ಯಾರು ಕೊಟ್ಟೆ ಮರಗಳು ಜಾಸ್ತಿ ಇದ್ದ ಕಡೆಯಲ್ಲಿ ಸ್ವಲ್ಪ ಚೇಂಜ್ ಮಾಡಿಕೊಳ್ಳೋದು ನಾಸಲನ್ನು.
ಹ್ಞೂ, ಅದೇ.
ಇಪ್ಪತ್ತು ಫೀಟ್ ಹೈಟ್ವರೆಗೆ ಹೋಗ್ತದೆ ಅದು.
ಹಾಂ ಹಾಂ, ಸ್ಪ್ರೇನೇ.
ಹಾಂ, ಸ್ಪ್ರೇ. ಇದೀಗ ನಾನು ಪ್ರೆಷರ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದೇನೆ ನೋಡಿ.
ಹೌದು,
ಆ ಮರಿಗೆ ಸಾಮಾನ್ಯ ಒಂದು ಐವತ್ತು ಅರವತ್ತು ಫೀಟ್ ಇರ್ಬೋದು ಆ ಮರ. ಈಗ ಅರವತ್ತು ಫೀಟ್ ಮರಕ್ಕೆ ಈಗ ಇದೊಂದು ಮೂವತ್ತು ಮೂವತ್ತೈದು ಫೀಟ್ ಹೈಟ್ ಮಾಡಿದ್ದೇನೆ ನಾನೀಗ.
ಇರ್ಬೋದು. ಹ್ಞೂ ಹ್ಞೂ ಹ್ಞೂ.
ಮೂವತ್ತೈದು ಅಲ್ಲ, ನಲ್ವತ್ತು ಫೀಟ್ ಹೈಟ್ ಮಾಡಿದ್ದೇನೆ. ಇನ್ನೂ ಮೂರಿದೆ ನೋಡಿ, ಇದರಲ್ಲಿ ಓಪನ್ ಮಾಡಲಿಕ್ಕೆ ಮೂರಿದೆ.
ಹಾಂ, ಮೂರಿದೆ.
ಹಾಂ ಹಾಂ ನಲ್ವತ್ತರಲ್ಲಿ ಇರ್ಬೋದು ಈಗ.
ಈಗ ನಲ್ವತ್ತರಲ್ಲಿ ಇರೋದು. ಹಾಂ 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 ಹಾಂ,
ಸಾಮಾನ್ಯ ಒಂದು ಪೋಲು ಆರು ಫೀಟ್ ಅಂತ ಲೆಕ್ಕ.
ಒಂದು. ಹಾಂ ಹಾಂ, ಒಂದು ಲಾಕ್ ಆರು ಫೀಟ್.
ಹಾಂ ಹಾಂ
ಹಾಂ
ಅಂತ ಮದ್ದು ಬಿಡೋರು ಬರದಿದ್ದರು ಕೂಡ ತಲೆ ಬಿಸಿ ಆಗಲಿಲ್ಲ ಅಷ್ಟು.
ಹಾಂ, ತಲೆ ಬಿಸಿ ಇಲ್ಲ. ಮದ್ದು ಯಾವುದೆಲ್ಲ?
Board one Percent board, ಬೇರೆ ಅದಕ್ಕೆ ಗಮ್ಮು ಸೇರಿಸುವಂಥದ್ದು ಅಷ್ಟೇ, ಬೇರೆ ಅವರೀಗ ಮಾಡಲಿಲ್ಲ, ಅಗತ್ಯವೂ ಇಲ್ಲ ಈಗ.
board. ಹಾಂ ಹಾಂ, ಹೌದು, ಏನಿಲ್ಲ ಮಾಡಲಿ
ಅಂಥ ದೊಡ್ಡ ಮಟ್ಟಿನ ರೋಗ ಇಲ್ಲ.
ಇಲ್ಲ,
ಎಲ್ಲ ಕೀಲೆಗೆ ಒಂದೇ ಕಡೆಯಿಂದ ಕವರ್ ಮಾಡಲಿಕ್ಕೆ ಆಗ್ತದೆ ಅಂತ ಆಗುತ್ತೆ. ಮತ್ತು ಮದ್ದು ಹೋಗುವಂಥದ್ದು ಭಾರಿ ಕಮ್ಮಿ ದೋಟಿಯಲ್ಲಿ.
ಕಮ್ಮಿ ಅಲ್ಲ.
ಹ್ಞೂ ನನಗೆ ನಾನು ಪ್ರೊಫೆಷನಲ್ ಅಲ್ಲದ ಕಾರಣ ಸ್ವಲ್ಪ ನನಗೆ ಜಾಸ್ತಿ ಹೋಗ್ತದೆ.
ಹಾಂ ಹಾಂ ಹಾಂ, ಜಾಸ್ತಿ ಹೋಗ್ತದೆ.
ಇಲ್ಲೇ ಪ್ರೊಫೆಷನಲಿಸ್ಟ್ಗಳಿಗೆ ಸಾಮಾನ್ಯ ಇಪ್ಪತ್ತು ಬ್ಯಾರಲ್ ಹೋಗುವಲ್ಲಿ ಒಂದು ಹದಿಮೂರು ಹದಿನಾಲ್ಕು ಬ್ಯಾರಲ್ಲಿ ನಿಲ್ಲಿಸ್ಲಿಕ್ಕೆ ಆಗ್ತದೆ.
ಹಾಂ, ಅಷ್ಟೇ. ಬ್ಯಾರಲಿಂದ ಬರೋ ಪೈಪು ಮಾತ್ರ ದೊಡ್ಡದು, ಕಂಟ್ರೋಲಲ್ಲಿ ಸಣ್ಣ ಪೈಪ್ ಇರೋದಲ್ಲ.
ಹಾಂ ಹೌದೌದು.
ಹಾಂ ಹಾಂ, ಅದರ
ಅಂದರೆ ಫಸ್ಟ್ ಪಂಪ್ ಹತ್ರ ಟೆನ್ ಎಮ್ ಎಮ್ ಹಾಕಿದ್ದೇನೆ.
ಹಾಂ ಹಾಂ
ಅಲ್ಲಿಂದೊಂದು ನೂರು ಮೀಟ್ರ್ ಆದ ನಂತರ ಏಯ್ಟ್ ಪಾಯಿಂಟ್ ಫೈವ್ ಇರ್ತದೆ.
ಹಾಂ
ಮತ್ತು ಇಲ್ಲಿವರೆಗೆ ಎಂಥ ಕಂಟ್ರೋಲ್ವರೆಗೆ ಅದು ಇರ್ತದೆ.
ಹಾಂ ಹಾಂ, ಅದೇ ಹಾರ್ಡ್.
ಮತ್ತು ಈ ಪೈಪ್ ನೋಡಿ, ತುಂಬ ಹಾರ್ಡ್ ಪೈಪ್ ಇದು, ಪಕ್ಕಕ್ಕೆ ಹೊಡೆಯೋದಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ ಇದು.
ಹೌದು, ಅದೇ ಗಟ್ಟಿ ಉಂಟು,
ಹಾಂ, ಇದು ಇದರೊಟ್ಟಿಗೆ ದೋಟಿಯೊಟ್ಟಿಗೆ ಬಂದ ಪೈಪ್ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ.
ಒಳ್ಳೆ ಗಟ್ಟಿ ಉಂಟು. ಹಾಂ, ಇದು ನೀವೇ ಸಪ್ರೇಟ್ ಹಾಕಿದ್ದು
ಹಾಂ, ಸಪ್ರೇಟ್ ನಾನು ತಕ್ಕೊಂಡೆ ಅದನ್ನು. ಅದೇ ಅರವತ್ನಾಲ್ಕು ಫೀಟ್ ಇದ್ದರೆ ಅರವತ್ನಾಲ್ಕು ಫೀಟ್ ಬೇಕು, ಅರವತ್ನಾಲ್ಕು ಅರವತ್ತೈದು ಫೀಟ್, ಒಂದು ಒಂದೆರಡು ಫೀಟು ಜಾಸ್ತಿಯೇ ಬೇಕು.
ಬೇಕಲ್ಲ, ಜಾಸ್ತಿ. ಅದೇ ಪೈಪಿಗೆ ಸಪ್ರೇಟ್ ಎಷ್ಟಾಗ್ತದೆ ಈಗ?
ಅರವತ್ತು ಫೀಟಿಗೆ ಆಗುವಾಗ ಸುಮಾರು ನನಗೊಂದು ಫೀಟಿಗೆ ಅಲ್ಲ, ಫೀಟಿಗೆಲ್ಲ ಟೋಟಲ್ ಒಂದು ಒಂದು ಸಾವಿರ ಚಿಲ್ಲರೆನ ಆಗಿದೆ ಇದಕ್ಕೆ.
ಅದೇ ಅದೇ.
ಅದು ಕಂಪನಿ ಮೇಲೆ ಡಿಪೆಂಡ್.
ಇದು ಯಾವ ಕಂಪೆನಿ?
ಯಾವುದು ಇದುವಾ?
ಹಾಂ, G tech.
ಇದು ಜಿ ಟೆಕ್. ನಾನು ಪರ್ಚೇಸ್ ಮಾಡಿದ್ದು ಸಾಯದಿಂದ, ಸಾಯ ಎಂಟರ್ಪ್ರೈಸಸ್ ಪುತ್ತೂರು.
ಹಾಂ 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 ಹಾಂ
ಮತ್ತು ಬೇರೆ ಬೇರೆ ಇದೆ. ನಾನು ಯಾವುದೇ ದೋಟಿಗಳನ್ನು ನಾನು ರೆಕಮೆಂಡ್ ಮಾಡೋದು ಅಂದರೆ ಇದೇ ಕಂಪನಿ ತಗೊಳ್ಳಿ ಅಂತ ನಾನು ರೆಕಮೆಂಡ್ ಮಾಡೋದಿಲ್ಲ.
ಅದೇ ಅದೇ
ಅವ್ರಿಗೆ ಯಾವುದು ಇಷ್ಟ ಆಗ್ತದೆ ಅದು ತಗೊಳ್ಳಿ.
ಅದೇ.
ಈಗ ಬಾಲಸುಬ್ರಹ್ಮಣ್ಯವರ ದೋಟಿ ಇದೆ, ಹೈಟೆಕ್ ದೋಟಿ ಅಂತ.
ಹಾಂ
ಮತ್ತು ಜಿ ಟೆಕ್ ಅಂತ ಸಾಯದವರು ಕೊಡುವಂಥದ್ದು.
ಹಾಂ ಹಾಂ
ಮತ್ತು ಇರುವಂಥದ್ದು ಇನ್ನು ಎಮ್ ಟೆಕ್ ಅಂತ ಒಂದು ಬರ್ತದೆ, ಇಲ್ಲಿ ಕೋಡಿಬೈಲು ಇಲ್ಲೆಲ್ಲ ಸಿಗ್ತದೆ, ಕೋಡಿಬೈಲು ಆಗ್ರೋ ಏಜೆನ್ಸಿ ಸಿಗ್ತದೆ, ಅಜಯ್ ರಾಮ್ ಅವರು ಮಾಡುವಂಥದ್ದು.
ಹಾಂ ಹಾಂ.
ಹಾಗೆ ಬೇರೆ ಬೇರೆ ಇದೆ, ಯಾವ್ದು ಬೇಕಿದ್ರೂ ತಗೊಳ್ಬೋದು.
ಇದಕ್ಕೆ ಎಷ್ಟಾಗ್ತದೆ?
ಇದಕ್ಕೆ ನನಗೆ ಫುಲ್ಲು ಇದರ ಎಸೆಸರೀಸ್ ಎಲ್ಲ ಸೇರಿ ಟೋಟಲ್ ಎಂಬತ್ತು ಸಾವಿರ ಆಗಿದೆ.
ಇದಕ್ಕೆ ಮೇಂಟೆನೆನ್ಸ್ ಏನೆಲ್ಲ ಇದೆ? ಗ್ರೀಸು, ಆಯಿಲ್ ಈ ಥರ
ಮೇಂಟೆನೆನ್ಸ್ ಅದೇ ಅಂದರೆ ಪ್ರತಿ ಅದು ಬಿಟ್ಟು ಆದ ನಂತರ ಫುಲ್ಲು ವಾಶ್ ಮಾಡಿ ಇಡಬೇಕು ನಾವು.
ವಾಶ್ ಮಾಡು. ಹಾಂ ಹಾಂ
ಮತ್ತು ಆಯಿಲಿಂಗ್ ಅದೆಲ್ಲ ಹಾಕಿ, ಈ ಲಾಕ್ಗಳಿರ್ತದಲ್ಲ ಅದಕ್ಕೆಲ್ಲ ಆಯಿಲೆಲ್ಲ ಹಾಕಿ ಕ್ಲೀನ್ ಮಾಡಿಟ್ಟರೆ ನಿಮಗೆ ಎಷ್ಟು ವರ್ಷ ಆದರೂ ದೋಟಿ ಹಾಳಾಗೋದಿಲ್ಲ.
ಹಾಂ ಹೌದು. ಅದೇ. ಈಗ ನೀವು ಡೈಲಿ ಮದ್ದು ಬಿಡ್ತಾ ಇದ್ದೀರಿ, ಈಗ ಒಂದು ರೌಂಡು ಡೈಲಿ ಕ್ಲೀನ್ ಮಾಡ್ತೀರಾ?
ಇಲ್ಲ ಇಲ್ಲ, ಅಂದರೆ ಡೈಲಿ ಕ್ಲೀನ್ ಮಾಡೋ ಅಗತ್ಯ ಆಗಲಿಗೂ ಇಲ್ಲ, ಮಾಡಿದರೆ ಒಳ್ಳೆಯದು ಆ್ಯಕ್ಚುಲಿ.
ಇಲ್ಲ ಇಲ್ಲ. ಅದೇ ಅಷ್ಟು ಒಳ್ಳೆಯದು. ಅದೇ ಹೌದು.
ಅಂದರೆ ಮಾಮೂಲಿ ಮಜ್ಜಿಗೆ, ಹುಳಿ ಮಜ್ಜಿಗೆ ಬರ್ತಲ್ಲ, ಒಂದು ಒಂದು ವಾರ ಹಿಂದಿನ ದಿವಸದ ಮಜ್ಜಿಗೆಯನ್ನು ಒಂದು ನಮ್ಮ ಈ ಎಂಥ ಪಾತ್ರೆ ತೊಳೆಯುವ ಸ್ಕ್ರಬ್ಬರ್ ಬರ್ತಲ್ಲ, ಸ್ಟೀಲ್ ಸ್ಕ್ರಬ್ಬರ್, ಅದರಲ್ಲಿ ಹಾಕಿ ಫುಲ್ಲು ಹೀಗೆ ತಿಕ್ಕಿಕೊಂಡು ಹೋದರೆ ಆವಾಗ ಅದು ಕ್ಲೀನ್ ಆಗ್ತದೆ, ತೊಂದರೆ ಇಲ್ಲ.
ಹಾಂ ಹೌದು. ಹಾಂ ಹೌದು. ಹಾಂ, ಲಿಂಬೆ ಹುಳಿ ಕೂಡ ಆದೀತಾ?
ಲಿಂಬೆ ಕೂಡ ಆಗ್ತದೆ, ಯಾವುದು ಹುಳಿ ಇರ್ತದೆ ಅದು ಒಳ್ಳೆಯದು ಅಂತ.
ಹೌದು
ಈ ಕಾಪರ್ ಐಟಮ್ ಇರೋ ಕಾರಣ ಇಲ್ಲಿ ಬೋರ್ಡದಲ್ಲಿ ನಾವು ಅದು ಬಿಟ್ಟರೆ ಒಳ್ಳೆಯದು, ಅದು ಹಾಕಿ ತೊಳೆದ್ರೆ ಒಳ್ಳೆಯದು.
ಹೌದು. ಹಾಂ ಹಾಂ ಹಾಂ. ಈಗ ಇದು ಯಾವುದೆಲ್ಲ ಫೈಬರ್ ಫೈಬರ್ ಅಥವಾ ಯಾವುದು?
ಇದು ಕಾರ್ಬನ್ ಫೈಬರ್. ಇದು
Carbon fibre. ಹಾಂ, ಇದು ಅರ್ಧ ಹೋಗಿದೆ,
ಅರ್ಧವಾಗಿದೆ, ಯಾವಾಗ ಬೀಳ್ತದೆ ಗೊತ್ತಿಲ್ಲ.
ಅದರ ಆಯುಸ್ಸು ಮುಗ್ದಿದೆ, ಅದರ ಬಲ ಬಲದಲ್ಲಿರುವುದು ಈಗ.
ಹಾಂ, ಅದೇ ಸುಮಾರು ನಲವತ್ತು ನಲವತ್ತೈದು ವರ್ಷ ಆಯ್ತಾ ಮರಕ್ಕೆ.
ಹಾಂ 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 ಸರಿ,
ಈ ಗಾಳಿ ಮಳೆ ಬರುವಾಗ ನಾವು ಆದಷ್ಟು ದೋಟಿಯನ್ನು ಫುಲ್ ಕೆಳಗೆ ಮಾಡಿ ದೋಟಿಯನ್ನು ಮನೆಗೆ ತಗೊಂಡು ಹೋಗ್ಬೇಕು.
ಅಷ್ಟೇ ಹೋಯ್ತು ಅಷ್ಟೇ.
ಇಲ್ಲಿ ತೋಟದಲ್ಲಿ ಇಟ್ಟು ಹೋದರೆ ಎಂಬತ್ತು ಸಾವಿರ ರೂಪಾಯಿ ಕಟ್ಟಿ ಅದು ಹೊಡಿ.
ಮಳೆಗಾಳಿ ಬಂದು ಎರಡು ನಿಮಿಷದಲ್ಲಿ ನಿಲ್ಬೋದು, ಅದು ದೋಟಿ ವಾಪಸ್ ಬರಲಿಕ್ಕಿಲ್ಲ.
ಅದೇ ಅದೇ ಅಂತಂದರೆ ರಾಡಿಗೆ ತುಂಬ ಕಾಸ್ಟ್ಲಿ ಅದು, ಕಾರ್ಬನ್ ಫೈಬರ್ ಆದ ಕಾರಣ ತುಂಬ ಕಾಸ್ಟ್ಲಿ.
ಹಾಂ, ಕಾಸ್ಟ್ಲಿ ಉಂಟು
ಆದಷ್ಟು ಜಾಗ್ರತೆ ಮಾಡಿದ್ರೆ ಒಳ್ಳೆಯದು, ನಮ್ಮ ಸೇಫ್ಟಿಗೆ ಒಳ್ಳೆಯದು.
ಅದು. ಹೌದು, ರಾಡ್ ಅಂತ ಚೇಂಜ್ ಮಾಡ್ತಾರೆ ಅವರು ಈಗ.
ಹಾಂ, ಪ್ರತಿಯೊಂದು ರಾಡನ್ನು ಸಪ್ರೇಟಾಗಿ ಚೇಂಜ್ ಮಾಡಲಿಕ್ಕೆ ಆಗ್ತದೆ.
ಹಾಂ, ಚೇಂಜ್ ಮಾಡಲಿಕ್ಕೆ
ಮತ್ತು ಇದಕ್ಕೆ ಕೂಡ ಎಕ್ಸ್ಟ್ರಾ ಸೇರಿಸಿ ಕೊಡಲಿಕ್ಕೆ ಆಗ್ತದೆ.
ಹೌದು.
ಹೈಟ್ ಬೇಕಿದ್ರೆ ಇದನ್ನೇ ಇನ್ನು ಎಂತ ಇದರ ಕೆಳಗೆ ಇದನ್ನು ಕೂಡ ಸೇರಿಸಿ ಮಾಡಲಿಕ್ಕೆ ಆಗ್ತದೆ.
ಹಾಂ, ಜಾಯಿಂಟ್. ಹಾಂ, ಎಲ್ಲಿಗೆ ಜಾಯಿಂಟ್ ಕೊಡು? ಅಲ್ಲಿಗೆನಾ?
ಹಾಂ, ಕೆಳಗಿಂದಲೇ ಅಂದರೆ ಈ ಇದನ್ನು ತೆಗೆದು ಇಲ್ಲಿಗೆ ಹಾಂ ಅವರೇ ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ, ಅಲ್ಲಿಗೆ ಅವರೇ ಮಾಡಿ ಕೊಡ್ತಾರೆ.
ಅದಕ್ಕೇನಾದರೂ ಗ್ಯಾರಂಟಿ ಈ ಥರ ಉಂಟಾ? ವ್ಯಾರಂಟಿ?
ಅದೇ ಗ್ಯಾರಂಟಿ ಅಂದರೆ ಒಂದು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ ನನಗೆ ಆಲ್ಮೋಸ್ಟು.
ಹಾಂ ಹಾಂ. ಅದೇ ಮ್ಯಾನುಫ್ಯಾಕ್ಚರಿಂಗ್ ಡಿಫಾಲ್ಟ್ ಬಂದರೆ ಹಾಂ ಹಾಂ ಫುಲ್ ಇದು ಸೆಟ್ಟೇ ಚೇಂಜ್ ಮಾಡಿ ಬರ್ತಾರೆ.
ಹಾಂ ಹಾಂ ಡಿಫಾಲ್ಟ್ ಬಂದರೆ ಅಂದರೆ ಯಾವ ಪಾರ್ಟಿದಾಗಿರ್ತದೆ ಅದು.
ಹೌದು. ಹಾಂ
ಈ ಕೊಟ್ಟೆ ಮರಗಳಿಗೆಲ್ಲ ಎಡೆಗಿಡವರೆಗೆ ಸ್ವಲ್ಪ ಬಿಡಲಿಕ್ಕೆ ಕಷ್ಟ.
ಹೌದು ಹೌದು, ಅದು ತಾಗ್ತದಲ್ವಾ?
ಹ್ಞೂ
ದೋಟಿಯಲ್ಲಿ ಎಷ್ಟು ಸಮಯ ಆಯಿತು ಮದ್ದು ಬಿಡುವುದು?
ಈಗ ಕಳೆದ ವರ್ಷ ಸುಮಾರೊಂದು ಒಂಬತ್ತು ಹತ್ತು ಬ್ಯಾರೆಲ್ ನಾನೇ ಬಿಟ್ಟಿದ್ದೇನೆ. ಮತ್ತು ಮಾಮೂಲು ಮದ್ದು ಬಿಡೋರು ಬಂದರು, ಹಾಗೆ ಅವರಿಗೆ ಬಿಟ್ಟೆ.
ಹಾಂ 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 ಹಾಂ.
ಈ ವರ್ಷ ಅದೇ ಎರಡು ಕೊರೋನಾ ರೌಂಡ್ ಬಂದಿದ್ದಾರೆ ಫಸ್ಟ್ ರೌಂಡು.
ಹೌದು.
ಅವರಿಗೂ ಕಷ್ಟ ಆಯಿತು ಈ ಸಲ, ಬರಲಿಕ್ಕೆ ಆಗಲಿಲ್ಲ. ಹಾಗೆ ಹೇಳಿದರು ನನ್ನ ಜೊತೆ ನೆರೆ ದೋಟಿ ಉಂಡತ್ತ ಬಿಡ್ಲೆ ಅಂತ.
ಹಾಂ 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 ಹಾಂ.
ಮತ್ತು ಅವರ ಅನಿವಾರ್ಯತೆಯನ್ನು ನಾವು ಸಲ ಕೆಲವು ಸಲ ಒಪ್ಪಿಕೊಳ್ಬೇಕಾಗ್ತದೆ, ಏನು ಮಾಡೋದು, ಅವರಿಗೂ ಬೈಕಲ್ಲಿ ತಿನ್ನೋದು ಅದೆಲ್ಲ ಇರ್ತದಲ್ಲ.
ಹೌದು ಹೌದು ಹೌದು. ಜನರಿಗೂ ಕೂಡ ತುಂಬ ವೈರಲ್ ಆಗ್ತಾ ಇರೋದು ಈ ವರ್ಷ.
ಹಾಂ ಹಾಂ ಹೌದು ಹೌದು ಹೌದು. ಅದೇ ಏನು ಗೊತ್ತಾ, ಮೊನ್ನೆ ಒಂದು ಗಮ್ಮತ್ತು, ನಾನು ದೋಟಿಯಲ್ಲಿ ಮದ್ದು ಬಿಡ್ತಾ ಇದ್ದೆ.
ಹಾಂ ಹಾಂ
ಹೆಂಡತಿ ಬಂದಳು ತೋಟಕ್ಕೆ, ಬಿಡು ಅಂತ ಒಂದು ಗಿಡಕ್ಕೆ ಬಿಡಲಿಕ್ಕೆ ಬಿಟ್ಟೆ ಆಯಿತಾ.
ಹಾಂ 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 ಹಾಂ.
ಇನ್ಸ್ಟಾಗ್ರಾಮಲ್ಲಿ ಸುಮ್ಮನೆ ಅಪ್ಲೋಡ್ ಮಾಡಿದ್ದೆ ಅಷ್ಟೇ ಆ ದಿವಸ ಸಂಜೆ.
ಹೌದು ಹೌದು
ಸುಮಾರು ಐದು ಲಕ್ಷದ ಐವತ್ತು ಸಾವಿರ ವ್ಯೂಸ್ ಬಂತು, ವೈರಲ್ ಆಗಿದೆ ಅದು.
ಹೌದು, ಫುಲ್ ವೈರಲ್ ಆಗಿತ್ತು. ನಿಮ್ಮ ಹೆಸರು ಎಲ್ಲಿ ಹೇಳಿದ್ರು ಕೂಡ ಅದು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿದ್ದಲ್ಲ ಅಂತ ಹೇಳ್ತಾರೆ ಎಲ್ಲರೂ.
ಹಾಂ
ಫುಲ್ ವೈರಲ್ ಆಗಿದೆ ಮಾತ್ರ ಅದು.
ವೈರಲ್ ಆಗಿದೆ. ಕೆಲವು ಸಲ ಕೃಷಿಕನ ಪಾಠ ಹಾಗಿರ್ತದೆ, ಯಾವುದೇ ಚಾಲೆಂಜ್ಗಳು ನಾವು ಸ್ವೀಕಾರ ಮಾಡಲಿಕ್ಕೆ ರೆಡಿಯಾಗಿರ್ಬೇಕು ಅಂತ.
ಹೌದು, ರೆಡಿಯಾಗಿರಬೇಕು.
ನಾವು ಜಾಗ್ರತೆ ಇರಬೇಕು. ಈ ಕರೆಂಟ್ ಲೈನು ಇದೆಲ್ಲ ಇರುವಾಗ ಎಷ್ಟು ನಾವು ಕರೆಂಟ್ ಲೈನಿಂದ ದೂರ ಇರ್ತೇವೋ ಅಷ್ಟು ಒಳ್ಳೆಯದು.
ಹೌದು,
ಹಾಂ,
ಅಷ್ಟು ಒಳ್ಳೆಯದು. ಒಮ್ಮೊಮ್ಮೆ ಸ್ವಲ್ಪ ಗಡಿಬಿಡಿಯಲ್ಲಿ ಇರುವಾಗ ಗೊತ್ತಾಗುವುದಿಲ್ಲ ಆಗಲಿಕ್ಕೆಲ್ಲ.
ಗಡಿಮಿಡಿಯಲ್ಲಿ ನಾವು ಇದು ಮಾಡಿತು ಅಂತಾದರೆ ಆಗಲಿಕ್ಕಿಲ್ಲ ಅಂತ. ಡಬಲ್ ಲಾಕ್ ಆದ ಕಾರಣ ಶಾಕ್ ಪ್ರೂಫ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅಂದರೆ ಇಲ್ಲಿ ಹೊಡೆಯುವುದಿಲ್ಲ, ನಿಮಗೆ ಈ ಪೋರ್ಷನಲ್ಲಿ ಶಾಕ್ ಹೊಡೀತದೆ ಇದು ಮುಟ್ಟಿದ್ರೆಲ್ಲ.
ಹಾಂ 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 ಹಾಂ
ನಾವು ಇಲ್ಲಿ ಹೀಗೆ ಮುಟ್ಟಿಕೊಂಡವರು ಅಲ್ಲಿ ಕರೆಂಟ್ ಲೈನ್ ಹೀಗೆ ಟಚ್ ಆಯಿತು ಅಂತಂದರೆ ಕಷ್ಟ.
ಹಾಂ ಹಾಂ ಹಾಂ. ಹೌದು. ಹಾಂ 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 ಹಾಂ.
ಅದೇ ಆದಷ್ಟು ಸೇಫಾಗಿ ನಾವು ಇದ್ದುಕೊಳ್ಬೇಕು.
ಹೌದು ಹೌದು. ಅಂದರೆ ಅದರಲ್ಲಿ ಮೇಲಿನ ಪೋರ್ಷನ್ ಬೇರೆ, ಕೆಳಗಿನ ಪೋರ್ಷನ್ ಬೇರೆ ಅಂತ ಉಂಟಾ?
ಹಾಂ, ಬೇರೆ ಅದೇ ಡಬಲ್ ಲಾಕ್ ಇರೋ ಕಾರಣ
ಹಾಂ, ಡಬಲ್ ಲಾಕ್ ಅಂತ ಹೇಳಿದರೆ?
ಅದೇ ಈ ಲಾಕಿಂಗ್ ಸಿಸ್ಟಮ್ ಇದೆ ಅಲ್ಲ, ಅದು ಡಬಲ್ ಲಾಕ್ ಸಿಂಗಲ್ ಲಾಕ್ ಹೀಗೆಲ್ಲ ಬರ್ತದೆ.
ಹಾಂ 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 ಹಾಂ
ಎರಡು ಸಾಲನ್ನು ಕವರ್ ಮಾಡಿಕೊಂಡು ಹೋಗಬೇಕು, ಒಂದು ಈ ಬದಿ ಒಂದು ಈ ಬದಿ ಅಂತ.
ಹಾಂ ಹಾಂ ಹಾಂ.
ಹೇಗೆಂದರೆ ಈ ಬದಿ ಈ ಬದಿ, ಆವಾಗ ಉದ್ದಕ್ಕೆ ಹೀಗೆ ಹೋಗ್ಲಿಕ್ಕೆ ಆಗ್ತದೆ.
ಆಗ್ತದೆ.
ನಾವು ದೋಟಿಯನ್ನು ಹೆಚ್ಚು ಬೆಂಡ್ ಮಾಡಬೇಕಾದ ಅಗತ್ಯ ಅದೆಲ್ಲ ಬರೋದಿಲ್ಲ.
ಇಲ್ಲ.
ಆವಾಗ ಕ್ಲಿಯರಾಗಿ ಕವರ್ ಆಗ್ತದೆ ಅಂತ ನಿಮಗೆ.
ಹೌದು, ಸ್ಟ್ರೈಟ್ ಹೋಗ್ತದೆ.
ಹಾಂ, ಈ ಗಿಡ ಗಿಡ ಇರುವಾಗ ನೋಡಿ ಸ್ವಲ್ಪ ಎಲ್ಲ ಕಷ್ಟ.
ಹೌದು
ಅಂದರೆ ಸಣ್ಣ ಗಿಡಗಳಿದ್ದರೆ ನಿಮಗೆ ದೋಟಿಯನ್ನು ಕ್ಲೀನಾಗಿ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು. ಹಾಂ, ಅದು ಕಷ್ಟ, ಇದು ಕಷ್ಟ ಸ್ವಲ್ಪ.
ಜಾಗ್ರತೆ, ಜಾಸ್ತಿ ಬೆಂಡ್ ಮಾಡೋಗೂ ಇಲ್ಲ,
ಹೌದು, ಇಲ್ಲ ಇಲ್ಲ ಇಲ್ಲ, ಫೈಬರ್ ಅಲ್ಲ.
ಎಂತ ಆಗೋದಿಲ್ಲ, ಆದರೂ ಜಾಗ್ರತೆ ಬೇಕಂತ ಅಷ್ಟೇ.
ಹೌದು, ಸ್ವಲ್ಪ ಬೆಂಡು ಬಂದರೂ ಕೂಡ.
ಅದೇ ಫುಲ್ ಇತ್ತು ಕೊಕ್ಕ.
ಹಾಂ
ಅದನ್ನು ಈಗೊಂದು ಎರಡು ವರ್ಷ ಹಿಂದೆ ಕಡಿದು ರೀಪ್ಲಾಂಟ್ ಮಾಡಿದೆ, ಅಂದರೆ ನಲ್ವತ್ತು ನಲ್ವತ್ತೈದು ವರ್ಷ ಆಯಿತು.
ಹಾಂ ಹಾಂ
ಹಾಗೆ ರೀಪ್ಲಾಂಟ್ ಮಾಡಿ ಈಗ ಹಾಕಿದೆ ನೋಡಿ, ಇಲ್ಲಿ ಎಲ್ಲ ಉಂಟು. ಈಗ ಇದು ಒಂದು ವರ್ ಒಂದು ವರ್ಷದ ಗಿಡ, ಇದು ಬರ್ತಾ ಇದೆ ಮೇಲೆ.
ಹೌದು, ಅದೆಲ್ಲ ದೊಡ್ಡದಾದ್ಮೇಲೆ ಸ್ವಲ್ಪ ಕಷ್ಟ ಅಲ್ವಾ ತಗೊಂಡು ಹೋಗ್ಲಿಕ್ಕೆಲ್ಲ?
ಹಾಂ ಹೌದು. ಮತ್ತು ಈ ಮಳೆ ಬಂದಾಗ ಕೂಡ, ಮಳೆ ಬಿಟ್ಟೊಂದು ಕಾಲು ಗಂಟೆಯಲ್ಲಿ ನಮಗೆ ಮದ್ದು ಬಿಡಲಿಕ್ಕೆ ಸ್ಟಾರ್ಟ್ ಮಾಡಲಿಕ್ಕೆ ಆಗ್ತದೆ ಅಂತ.
ಹಾಂ, ಆಗ್ತದಲ್ಲ.
ಹಾಂ, ಇದೀಗ ಮರ ಹತ್ತುವರೆಗೆ ಆದರೆ ಮರ ಒಣಗಬೇಕು, ಅದೆಲ್ಲ ಸಮಸ್ಯೆ.
ಹಾಂ ಹೌದು
ಇದಾದರೆ ಹತ್ತು ನಿಮಿಷದಲ್ಲಿ ಸ್ಟಾರ್ಟ್ ಮಾಡ್ಬೋದು, ಮತ್ತು ತೊಂದರೆ ಇಲ್ಲ.
ಹೌದು, ತೊಂದರೆ ಇಲ್ಲ, ಅದೇ ಹತ್ತಬೇಕು ಅಂತ ಏನಿಲ್ಲ.
ಹತ್ತಬೇಕು ಅಂತೇಳಿ ಗೇಟಲ್ಲಿ ಹಾಕ್ಕೊಂಡಿದ್ದೇನೆ, ಇಲ್ಲೊಂದು ಟ್ವಿಸ್ಟರ್ ಹಾಕ್ಕೊಂಡಿದ್ದೇನೆ.
ಹಾಂ ಹಾಂ
ಹೀಗೆ ಮಾಡೋದ್ರಿಂದ ನಮಗೆ ಪೈಪನ್ನು ಬೇಕಾದಲ್ಲಿಗೆ ರಪಕ್ಕ ಶಿಫ್ಟ್ ಮಾಡಿಕೊಳ್ಳಿಕ್ಕಾಗ್ತದೆ ಅಂತ.
ಹಾಂ ಪೈ
ಜಸ್ಟ್ ಪ್ರೆಷರ್ ಇರ್ತದೆ.
ಹಾಂ ಪ
ಇದನ್ನು ಹೀಗೆ ಓಪನ್ ಮಾಡಿದ್ರೆ, ಈ ಲಾಕನ್ನು ಹೀಗೆ ಮಾಡಿದರೆ ಇದು ಓಪನ್ ಆಗ್ತದೆ.
ಹಾಂ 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 ಪೈಪನ್ನು ಚೇಂಜ್ ಮಾಡ್ಬೋದು.
ಆವಾಗ ಆರಾಮದಲ್ಲಿ ನಮಗೆ ಏನೋ ಬ ಹಾಂ ನಾನು ವಾಪಸ್ ಅಲ್ಲಿ ಒಂದು ಆ ಒಂದು ರೌಂಡ್ ಬರಬೇಕು ಅಂತಿಲ್ಲ, ಜಸ್ಟ್ ಇಲ್ಲಿಂದ ಆಚೆ ಸಾಲಿಗೆ ಶಿಫ್ಟ್ ಮಾಡಿಕೊಂಡ್ರೆ ಆಯ್ತು ನಮಗೆ.
ಹೌದು ಹೌದು. ಹಾಂ, ಪೈಪು ಹೋಯಿತು, ಕಂಟ್ರೋಲ್ ಹೋಯಿತು, ಬೇರೆ ಬೇರೆನೇ
ಹಾಂ, ಇದು ಬೇರೆ ಆಗ್ತದೆ, ದೊಟ್ಟಿ ಬೇರೆ, ಪೈಪು ಬೇರೆ.
ಪೈಪು ಬೇರೆ. ಇಲ್ಲಾಂದರೆ ಫುಲ್ ಸುಮ್ಮನೆ ಪೈಪನ್ನು ತಗೊಂಡು ಬರಬೇಕು,
ಹೌದು, ಒಬ್ಬನಿಗೆ ಆಗುವಾಗ ತುಂಬ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ.
ಅವನು ಹೆಲ್ಪರ್ ಬರಲ್ಲರೆ ನಾನು ಸ್ವಲ್ಪ ರೆಸ್ಟ್
ಬೆಸ್ಟ್ ಅದೇ.
ಇಟ್ಕೊಂಡವಳು.
ಇಲ್ಲಾಂದರೆ ನಮ್ಮ ಮಾಮೂಲಲ್ಲಿ ಆದರೆ ಸ್ವಲ್ಪ ಅದಕ್ಕೆ ಟೂಲ್ಸ್ ಎಲ್ಲ ಹಾಕಿ ತಿರುಗಿಸಿ ಲೂಸ್ ಮಾಡಬೇಕು.
ಹಾಂ, ತಿರುಗಿಸಿ ಅದು ಇದೆಲ್ಲ ರಗಳೆ. ನಾನು ಅದೇ ಪ್ರತಿಯೊಂದರಲ್ಲಿ ಪೈಪ್ ಜಾಯಿಂಟ್ ಆಗಿದೆ, ಅಲ್ಲಿ ಹೀಗೆ ನಾನು ಟ್ವಿಸ್ಟರ್ಗಳನ್ನು ಹಾಕ್ಕೊಂಡಿದ್ದೇನೆ.
ಹಾಂ ಹಾಂ ಹಾಂ
ಬೇಕಾದಲ್ಲಿ ರಪಕ್ಕ ಪೈಪುಗಳನ್ನು ಶಿಫ್ಟ್ ಮಾಡಿಕೊಳ್ಳಿಕ್ಕಾಗ್ತದೆ ಅಂತ.
ಹೌದು, ಅಷ್ಟೇ. ಪಂಚಿಂಗ್ ಅಲ್ಲ ಅದು?
ಅಷ್ಟೇ, ಪಂಚ್ ಪಂಚ್ ಆಗ್ತದೆ, ಗೇಟಲ್ಲಿ ಬಿಟ್ಬಿಡೋದು ಅಷ್ಟೇ.
ಹ್ಮ್, ಅದು ಪಂಚ ಹಿಂದೆ ಪ್ರೆಸ್ ಮಾಡಲಿಕ್ಕೆ ಉಂಟು ಅದನ್ನು.
ಹಾಂ, ಅಂದರೆ ಪ್ರೆಷರ್ ಆದಾಗ ಅದು ಲಾಕ್ ಓಪನ್ ಆಗಲಿಕ್ಕೆ ಕಷ್ಟ.
ಹೌದು, ಪ್ರೆಷರ್. ಹಾಂ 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 ಪಂಚಿಂಗ್, ಓಕೆ ಓಕೆ ಓಕೆ.
ನೋಡಿ, ಹೀಗೆ ಹಿಂದೆ ಎಳೆಯುದು, ಹ್ಞೂ ಹೀಗೆ ಮಾಡಿದರೆ ಆಯಿತು.
ಹಾಂ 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 ಹಾಂ
ಇದು ಲಾಕು ಆಟೋಮೆಟಿಕ್ ಇದಾಗ್ತದೆ
ಹಾಂ
ನೋಡಿ, ಇಷ್ಟೇ.
ಹಾಂ ಸುಲಭ.
ಹ್ಞೂ,
ಅದೇನು ಲೀಕೇಜ್ ಆ ಥರ ಏನಿಲ್ಲ.
ಏನಿಲ್ಲ ಏನಿಲ್ಲ. ಅದೇ ಇಲ್ಲೆಲ್ಲ ಟೆಫ್ಲಾನ್ ಹಾಕಿ ಟೈಟ್ ಮಾಡಿಕೊಳ್ಬೇಕು ನಾವು.
ಅದೇ
ಇಲ್ಲೇ ಇದ್ದರೆ ಲೀಕೇಜ್ ಬಂದರೆ ಮುಖಕ್ಕೆಲ್ಲ ರಟ್ತದೆ,
ಹೌದು.
ಕಣ್ಣಿಗೆ ಮುಖಕ್ಕೆಲ್ಲ ರಟ್ಟಿದರೆ ಕಷ್ಟ ಆಗ್ತದೆ ಅಂತ. ಅದು ಈ ಕನ್ನಡಕ ಹಾಕೋರಿಗೆ ಸ್ವಲ್ಪ ಮದ್ದು ಬಿಡಲಿಕ್ಕೆ ಕಷ್ಟ, ನನ್ನಂಥವರಿಗೆ
ಉಪಯೋಗ ಎಂತ ಅಂತ ಹೇಳಿದರೆ ಕಣ್ಣಿಗೆ ಬೀಳಲಿಕ್ಕಿಲ್ಲ.
ಕಣ್ಣಿಗೆ ಬೀಳೋದಿಲ್ಲ ಅಂತಷ್ಟೇ. ಆದರೂ ಕೆಲವು ಸಲ ಬೀಳ್ತದೆ.
ಹೌದು, ನಮಗೆಲ್ಲ ಡೈರೆಕ್ಟ್ ಕಣ್ಣಿಗೆ
ಅದೇ
ಆತನ್ನ ಕಣ್ಣಿಗೆ ಆತ ಸೀದಾ.
ಕಣ್ಣಿಗೆ ಬರ್ತದೆ ಸೀದಾ ಕಣ್ಣಿಗೆ. ಈ ಸೈಡ್ ಲೈನ್ಗಳಿಗೆ ಬಂದಾಗ ಆಚೆ ಸೈಡಿಂದ ಹೊಡಿಲಿಕ್ಕೆ ಕಷ್ಟ ಆಗ್ತದೆ.
ಹಾಂ, ಕಷ್ಟ ಆಗ್ತದೆ. ಹಾಂ ಹೌದು.
ಆಗ ನಾವು ಒಂದು ಲಾಕ್, ಈ ಇದು ಓಪನ್ ಕ್ಲೋಸ್ ಇರ್ತದೆ, ಈ ಲಾಕನ್ನು ಓಪನ್ ಮಾಡಿಕೊಳ್ಳೋದು ಹೀಗೆ, ಆಯಿತಾ.
ಹಾಂ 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 ಹಾಂ
ಮೇಲೆ ಮದ್ದು ಬಿಡ್ತಾ ಈಗ ನೋಡಿ,
ಹಾಂ ತಿರುಗಿಸ್.
ಇಲ್ಲಿಗೆ.
ನಾಸಲ್ಲು ಆ ಕಡೆಯಿಂದ ನಾನು ಹೊಡಿಬೇಕು, ಹೀಗೆ ತಿರುಗಿಸಿಕೊಳ್ಳೋದು ನೋಡಿ.
ಹಾಂ ಹಾಂ
ಆ ಸೈಡ್ ಕೂಡ ಹೀಗೆ ಕವರ್ ಆಗ್ತದೆ ನೋಡಿ. ಈ ಸೈಡ್ ಬೇಕಿದ್ರೆ ಹೀಗೆ ಹೊಡ್ ಹೀಗೆ ತಿರುಗಿಸಿಕೊಳ್ಳೋದು, ಅಲ್ಲಿಗೆ ಹೋಗಬೇಕು ಅಂತಿಲ್ಲ.
ಓ, ತಿರುಗಿಸ್ಲಿಕ್ಕೆ ಆಗ್ತದೆ, ನಾವು ಅಲ್ಲಿಗೆ ಹೋಗಬೇಕು ಅಂತ ಇಲ್ಲ. ಅಲ್ಲಿ ಆ ಸೈಡಲ್ಲಿ ಮಾಡುವ ಕೆಲಸವನ್ನು ಈ ಸೈಡಲ್ಲಿ ನಿಂತು ಮಾಡ್ಬೋದು.
ಆಗ ಹಾಂ ನೋಡಿ, ಹಾಂ ಪ್ರತಿಯೊಂದು ಗಿಡಕ್ಕೂ ಹೀಗೆ ಮಾಡ್ತೀನಿ ನಾನು.
ಹಾಂ ಹಾಂ ಹಾಂ
ಈಗ ಕೀಲೆ ಹೇಗೆ ಉಂಟು ಅಂತ ನೋಡಿಕೊಂಡು ಮಾಡುವಂಥ.
ಹೌದು ಹೌದು.
ಜಸ್ಟ್ ಹೀಗೆ ಟರ್ನ್ ಆಗೋದು
ಹಾಂ
ಇಲ್ಲಿ ಹೀಗೆ ನೋಡಿ. ಆಚೆ ಸೈಡಿಂದ ಈಗ ಈ ಸೈಡಿಂದ ಹೊಡ್ಕೊಳ್ತೇನೆ. ಈಗ
ಹಾಂ
ಸ್ವಲ್ಪ ಹೈಟ್ ಮಾಡಬೇಕಷ್ಟೇ, ಹೋಗ್ತಾ ಇಲ್ಲ ಮಾಡಿದೆ
ಹಾಂ
ನೋಡಿ. ಈಗ ಆಚೆ ಸೈಡಿಗೆ ಹೊಡಿತಾ ಇದ್ದೇನೆ.
ಹೌದು ಹೌದು, ತಿರು ಹೌದು ಅಷ್ಟೇ.
ಸ್ವಲ್ಪ ದೋಟಿಯನ್ನು ಬೆಂಡ್ ಮಾಡಿಕೊಳ್ಳೋದಷ್ಟೇ, ಒಂದು ಒಂದು ಅರ್ಧ ಫೀಟ್ ಆಚೆ ಈಚೆ ಮಾಡಿಕೊಳ್ಳೋದು. ಮತ್ತು ಈಚೆ ಸೈಡಿಂದ ಹೀಗೆ ಹೊಡ್ಕೊಳ್ಳೋದು, ತಿರುಗಿಸಿ ಕವರ್ ಆಯ್ತು ಅಲ್ಲಿಗೆ.
ಹಾಂ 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 ಕವರ್ ಆಯಿತು ಅಲ್ಲಿಗೆ.
ಹ್ಞೂ ಮಳೆ ಬಂತು, ಮಳೆ ಬಂತು.
ಇದನ್ನು ಎಷ್ಟು ಅರ್ಧ ಸುತ್ತ ಆಚೆ ಅರ್ಧ ಸುತ್ತ ಈಚೆ ತಿರುಗಿಸ್ಬೋದು ಅಷ್ಟೇ ಅಲ್ಲ?
ಅಲ್ಲ, ಫುಲ್ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ರೊಟೇಷನ್ ಆಗ್ತದೆ ಇದು, ಎಂಥ ಸಮಸ್ಯೆ ಇಲ್ಲ.
ಪೈಪು ಬೆಂಡಾಗೋದಿಲ್ಲ. ಎಷ್ಟು ದಿನ ಆಯಿತು ಕಂಟಿನ್ಯೂ ಆಗಿ ಮದ್ದು ಬಿಡುದು?
ಅದೇ ಕಂಟಿನ್ಯೂ ಈಗ ಜುಲೈ ಆರನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದೇನೆ. ಸ್ವಲ್ಪ ಮಳೆ ಬಿಟ್ಟಿದ್ದು ಅಂತ ಆರನೇ ತಾರೀಕಿಂದ ಸ್ಟಾರ್ಟ್ ಮಾಡಿದೆ.
ಹಾಂ
ಮದ್ದು ಬಿಟ್ಟು ಒಂದು ಮೂವತ್ತು ಮೂವತ್ತೆರಡು ದಿವಸ ಆಗಿತ್ತು.
ಹಾಂ
ಸ್ಟಾರ್ಟ್ ಮಾಡಿದ ಕಂಟಿನ್ಯೂಸ್ ಈಗ ತಾರೀಕು ಇಪ್ಪತ್ತ ಎಂಟು ಕಂಟಿನ್ಯೂಸ್ ಬಿಡ್ತಾ ಇದ್ದೇನೆ.
ಹಾಂ
ಎಲ್ಲಿ ರೋಗ ಖಂಡಿತ ಅಲ್ಲಿಗೆ ಗುಂಡಿನ ದಾಳಿ ಅಂತ ಹೀಗೆ ದೋಟಿ ದಾಳಿ, ಗುಂಡಿನ ದಾಳಿ ಅಲ್ಲ, ಕ್ಷಮೆ ಇರಲಿ,
ಹಾಗೇನೆ. ಹಾಗಾದರೆ ಈಗ ಹತ್ರ ಹತ್ರ ಒಂದು ತಿಂಗಳಿಂದ ಬಿಡ್ತಾನೆ ಇದ್ದೀರಿ ನೀವು?
ಬಿಡ್ತಾ ಇದ್ದೇನೆ ಕಂಟಿನ್ಯೂಸ್ ಆಗಿ.
ಬಿಡ್ತಾನೆ.
ರೋಗ ಕಂಡ್ರೆ ಅಲ್ಲಿಗೆ ಹೋಗಿ ಪೈಪ್ ಶಿಫ್ಟ್ ಮಾಡೋದು, ಅಲ್ಲಿಗೆ ಬಿಡೋದು.
ಹಾಂ,
ಇಲ್ಲೇ ಇದ್ದರೆ ಇಲ್ಲೇ ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗೋದು ತೋಟ.
ಕಂಟಿನ್ಯೂ ಮಾಡ್ತಾ.
ಇನ್ನು ಅದೇ ಒಂದು ಒಂದು ಎಕರೆ ತೋಟ ಬಾಕಿ ಇದೆ.
ಹಾಂ ಹಾಂ
ಆಲ್ಮೋಸ್ಟ್ ಮಳೆ ಬಿಟ್ಟರೆ ಇವತ್ತು ಸಂಜೆ ಒಳಗೆ ಫಿನಿಶ್ ಮಾಡ್ತೇನೆ ಅಂತ ಒಂದು ಚಾಲೆಂಜ್ ಹಾಕಿದ್ದೇನೆ, ನೋಡಬೇಕು ಹೇಗಾಗ್ತದೆ ಅಂತ.
ಅದೇ
ಮಳೆ ಬರ್ತಾ ಉಂಟು, ಸ್ವಲ್ಪ ನಾವು ನಿಲ್ಲಿಸ್ಬೇಕಷ್ಟೇ ಈಗ.
ನಿಲ್ಲಿಸ್ಬೇಕು, ಅದೇ ಸ್ವಲ್ಪ ರೆಸ್ಟ್ ಮಾಡುವ. ಇದಲ್ಲಿಗ ಗೇಟ್ ವಾಲ್ನ ಸಿಸ್ಟಮ್ ಎಲ್ಲ ಯಾವ ಥರ ಉಂಟು ಅಂದರೆ?
ಸರಿ, ಅದೇ ಇಲ್ಲಿ ಹೇಳಿದಲ್ಲ, ಇಲ್ಲಿ ಟ್ವಿಸ್ಟರ್ ಹಾಕಿ ಒಂದು ಗೇಟಲ್ಲಿ ಹಾಕಿದ್ದೇನೆ.
ಹಾಂ ಹಾಂ ಇದು ಮಾಮೂಲು ನಾವು ಮದ್ದು ಸ್ಪ್ರೇ ಮಾಡುವಂಥದ್ದು ಅದೇ.
ಇದು ಮಾ ಮಾಮೂಲು ಇದು ಟ್ರಿಗರ್, ಇದು ಮದ್ದು ಬಿಡುವಂಥದ್ದು. ಇನ್ನು ಕೂಡ ಇದರಲ್ಲಿ ಬೇರೆ ಟೈಪ್ ಹೀಗೆ ಸ್ಟ್ರೈಟ್ ಇರುವಂಥದ್ದು ಇದೆ.
ಅದಂದ್ರೆ ಹಾಂ ಹಾಂ
ನಮಗೆ ಹೀಗಿದ್ರೆ ಸ್ವಲ್ಪ ಏನಂದರೆ ಇದರಲ್ಲಿ ನಾವು ಹೆಚ್ಚು ಬೆಂಡ್ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು. ಹಾಂ
ಇದರಲ್ಲಿ ನಮಗೆ ಆಚೆ ಸೈಡ್ ಈಗ ಈ ಬೆಂಡ್ ಮಾಡಿ ಬಿಡಬೇಕು ಅಂತೆಲ್ಲ ಹೇಗಿದ್ದರೆ ನೋಡಿ, ಅದಲ್ಲೀಗ ಸಾಮಾನ್ಯ ನಾಲ್ಕು ಸಾಲ ಆ ಕಡೆ ಆಯ್ತು ನೋಡಿ.
ಹಾಂ ಹಾಂ ಹೌದು. ಹಾಂ ಹಾಂ ಇಷ್ಟು ಇಷ್ಟು ಬೆಂಡು ಮಾಡಲಿಕ್ಕೆ ಆಗ್ತದೆ, ನಾವು ಕೈಯನ್ನು ಸ್ಟ್ರೈಟ್ ಹಿಡಿಯುವಷ್ಟು.
ಇಷ್ಟಿಗೆ ನಾಲ್ಕು ಸಾಲು ಆ ಕಡೆ ಹೀಗೆ ಆಗ್ತದೆ ನೋಡಿ ಅಲ್ಲಿ ಹೇಗೆ. ಹಾಂ, ನಾನು ಆ ಸರ್ಕಸ್ಗಳನ್ನು ಮಾಡಲಿಕ್ಕೆ ಹೋಗಲಿಲ್ಲ, ಅಂದರೆ ರಿಸ್ಕ್ ಕೂಡ.
ಹೌದು ಹೌದು, ರಿಸ್ಕ್ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದರೆ.
ಬ್ಯಾಲೆನ್ಸ್ ತಪ್ಪಿದ್ರೆ ದೋಟಿಯಲ್ಲಿ ಬೀಳುದಿಲ್ಲ ಆ್ಯಕ್ಚುಲಿ. ನೋಡಿ ಇಲ್ಲಿ ಕೆಳಗೆ ಒಂದು ಇದಿದೆ ನೋಡಿ, ಕುತ್ತಿ ನಿಲ್ಲಿಕ್ಕೆ.
ಹಾಂ ಹಾಂ ಒಂದು ಹಾಂ ಒಂದು ಕುಟ್ಟಿ. ಹಾಂ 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 ಸಿಂಗಲ್ ಕುಟ್ಟಿ ಅಲ್ಲ?
ಹಾಂ ಹಾಂ ಸಿಂಗಲ್ ಕುತ್ತಿ ಜಾಗ್ರತೆ ಬೇಕು.
ಹಾಂ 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 ಅದೇ ಒಂದೇ ಮುಳ್ಳು.
ಅದೇ ಶೂ ಹಾಕ್ಕೊಂಡು ನಾವು ಜಾಗ್ರತೆ ಬೇಕು.
ಹೌದು ಹೌದು. ಇಲ್ಲಿ ಮದ್ದು ಬಿಡ್ತಾ ಇದ್ದೀರಿ.
ಹ್ಞೂ
ಇಲ್ಲಿ ಇಲ್ಲಿ ಮೋಟ್ರ್ ಕಾಣ್ತಾ ಇಲ್ಲ. ಮೋಟ್ರ್ ಎಷ್ಟು ದೂರದಲ್ಲಿ ಉಂಟು?
ಮೋಟ್ರ್ ಮನೆಯಲ್ಲೇ ಉಂಟು.
ಮನೆಯಲ್ಲಿ ಉಂಟು.
ಮನೆ ಸುಮಾರು ಪೈಪು ನಾನೀಗೊಂದು ಐನೂರು ಮೀಟ್ರ್ ಪೈಪ್ ಹಾಕಿದ್ದೇನೆ.
ಹಾಂ ಹಾಂ ಮೋಟ್ರ್ ಯಾವುದು?
ಹಾಂ, ಮೋಟ್ರ್ ನಂದು ಫಾರ್ಚೂನ್ ಆಗ್ರೋ
ಹಾಂ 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 ಹಾಂ
ಮತ್ತೊಂದು ಹೋಂಡಾ ಇದೆ, ಎರಡು ಮಿಷನ್ ಇದೆ. ಒಂದು ಹಾಳಾದರೆ ಮತ್ತೊಂದು.
ಹಾಂ ಹಾಂ
ಗಮ್ಮತ್ತೇನೆಂದರೆ ನಿನ್ನೆ ಎರಡು ಕೂಡ ಒಟ್ಟಿಗೆ ಕೈಗೊಟ್ಟಿದೆ.
ಏನಾಗಿತ್ತು?
ಒಂದರದ್ದು ಕಾರ್ಬೊರೇಟರ್ ಹೋಯ್ತು, ಮತ್ತೊಂದು ಅದರ ಸ್ಟಾರ್ಟರ್ ಇದು ಕಟ್ಟಾಯಿತು.
ಹಾಂ ಹಾಂ ಹಾಂ
ನಾನು ಒಬ್ಬನೇ ಬಿಡೋ ಕಾರಣ ಅರ್ಧ ಅರ್ಧ ಬ್ಯಾರಲ್ ಮದ್ದು ಮಾಡಿಕೊಳ್ಳೋದು.
ಅದೇ ಹಾಂ
ಆವಾಗ ಸಾಮಾನ್ಯ ಬೆಳಿಗ್ಗೆ ಒಂದು ಎಂಟುವರೆಗೆ ಸ್ಟಾರ್ಟ್ ಮಾಡಿದರೆ ಹತ್ತು ಗಂಟೆ ಆಗುವಾಗ, ಹತ್ತು ಹತ್ತುವರೆ ಆಗುವಾಗ ಅರ್ಧ ಬ್ಯಾರಲ್ ಮುಗೀತದೆ. ಮತ್ತು ನೋಡಿಕೊಂಡು ಮದ್ದು ಮಾಡಿಕೊಂಡು ಹೋಗೋದು.
ಅದೇ ಅದೇ
ಸುಮ್ಮನೆ ಒಂದು ಬ್ಯಾರಲ್ ಮಾಡಿ ಆ ದಿವಸ ಆಗಲಿದ್ದರೆ ವೇಸ್ಟ್ ಆಗ್ತದಲ್ಲ ಮದ್ದು.
ಹೌದು. ಅದು ಅದು ಎಂತ ಮದ್ದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಖಾಲಿ ಆಗಬೇಕಾ?
ಅದು ಇಪ್ಪತ್ನಾಲ್ಕು ಗಂಟೆ ಟೈಮ್ ಅದಕ್ಕೆ, ಬೋರ್ಡಕ್ಕೆ ಇಪ್ಪತ್ನಾಲ್ಕು ಗಂಟೆ ಟೈಮು.
ಹಾಂ ಹಾಂ
ಮತ್ತೆ ಬಿಟ್ಟರೆ ಪ್ರಯೋಜನ ಇಲ್ಲ.
ಅದೆಂತ ಆಗ್ತದೆ ಇಪ್ಪತ್ನಾಲ್ಕು ಹಾಳಾಗೋದಂದರೆ ಯಾವ ಥರ ಅದು?
ಅದರ ಬೋರ್ಡದ ಪವರ್ ಎಂತ ಕಮ್ಮಿ ಆಗ್ತದೆ ಅಂತ.
ಹಾಂ ಕಮ್ಮಿ ಆಗ್ತದೆ.
ಅಂದರೆ ಈಗ ಮದ್ದು ಬಿಟ್ಟು ಎಷ್ಟು ನಲವತ್ತೈದು ದಿವಸ ಟೈಮು ಆ್ಯಕ್ಚುಲಿ ಅದಕ್ಕೆ.
ಅದೇ ಅದೇ ಹೌದು. ಹಾಂ
ನಲವತ್ತೈದು ಅಂದರೆ ಇಪ್ಪತ್ತೈದು ದಿವಸ ಬೋರ್ಡದ ಪವರ್ ಇರ್ತದೆ.
ಹಾಂ
ಮತ್ತು ಹದಿನೈದು ದಿವಸ ಈ ಫೈಟಾಪ್ತೋರ ಏನಿದೆ, ಫಂಗಸ್ ಏನಿದೆ ಅದು ಈ ಅಡಿಕೆಗೆ ಏನು ಅಟ್ಯಾಕ್ ಮಾಡಲಿಕ್ಕೆ ಮತ್ತೆ ಹದಿನೈದು ದಿವಸ ತಗೊಳ್ತದೆ.
ಹಾಂ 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 ಹಾಂ
ಆದ ಕಾರಣ ಈಗ ನಲವತ್ತೈದು ದಿವಸ ಅಂತ ಅದಕ್ಕೆ ವ್ಯಾಲಿಡಿಟಿ.
ಟೋಟಲಾಗಿ
ಅದಕ್ಕೆ ಆ ನಲವತ್ತೈದು ದಿವಸ ಒಳಗೆ ನಾವು ಬಿಟ್ಕೊಂಡ್ರೆ ಬಚಾವು.
ಅದೇ ಅರವತ್ತೊಂದು ದಿವಸ.
ಈಗ ನನಗೆ ಅರವತ್ತನೇ ದಿವಸ ಮದ್ದು ಬಿಟ್ಟು ಈ ತೋಟಕ್ಕೆ ಅರವತ್ತು ದಿವಸ ಆಗಿದೆ.
ಹಾಂ ಹಾಂ
ಅರವತ್ತು ದಿವಸ ಆಗಿರೋ ಕಾರಣ ಅಷ್ಟು ರೋಗ ಅದೇ ಒಂದು ಹತ್ತು ಹದಿನೈದು ಮರಲ್ಲಿ ಕಂಡಿದೆ. ಅಲ್ಲಿಗೆ ಈಗ ಮೆಟಲ್ ಮೆಟಲಾಕ್ಸಿಲ್ ಇದನ್ನು ಬಿಟ್ಟಿದ್ದೇನೆ, ಕಂಟ್ರೋಲ್ ಬಂದಿದೆ ಅದು.
ಹಾಂ ಹಾಂ ಅದೇ
ಇನ್ನು ನೋಡಬೇಕು ಹೇಗೆ ಅಂತ. ಮತ್ತು ಅದೇ ನನಗೆ ಕಾಲ್ ಮಾಡೋರು ಯಾರಿದ್ದರು ಸಂಜೆ ಏಳರಿಂದ ಎಂಟು ಗಂಟೆ ಒಳಗೆ ಕಾಲ್ ಮಾಡಿ ದಯವಿಟ್ಟು.
ಅದೇ ಅದೇ ಅದೇ
ಹಗಲತ್ತೆಲ್ಲ ನಾನು ಫುಲ್ ಬ್ಯುಸಿ ಇರ್ತೇನೆ.
ಅದೇ
ಸ್ವಲ್ಪ ಹೈಟ್ ಇದ್ದವರಿಗೆ ಸುಲಭ ಹೀಗೆ ಮೇಲೆ ಮಾಡಲಿಕ್ಕೆ.
ಹೌದು ಹೌದು.
ಇಲ್ಲದಿದ್ದರೆ ಹೇಗೆ ಮಾಡಬೇಕಂದ್ರೆ ಸ್ವಲ್ಪ ಹಿಂದ್ಗಡೆಗಿಟ್ಟು ಹೀಗಿಟ್ಟು ಹೀಗೆ ಲಾಕ್ಗಳನ್ನು ಓಪನ್ ಮಾಡುವಂಥ.
ಹಾಂ
ಫಸ್ಟ್ ಎರಡು ಲಾಕು, ಇದು ಒಂದು ಲಾಕ್ ಓಪನ್ ಮಾಡಿ ಆಯ್ತಲ್ಲ, ಈಗ ಎರಡನೇ ಲಾಕ್, ಮೂರನೇ ಲಾಕ್ ಆಯ್ತು ಈಗ.
ಹಾಂ ಲಾಕ್ ಮಾಡಿ ಅದನ್ನು ಪ್ರೆಸ್ ಮಾಡಬೇಕಲ್ಲ.
ಹಾಂ, ಇಷ್ಟೇ ಇಷ್ಟೇ.
ಹಾಂ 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 ಹಾಂ
ಹೀಗೆ ಪ್ರೆಸ್ ಮಾಡುವಾಗ ಕೂಡ ಹೀಗೆ ಮಾಡಬೇಕು ನಾವು, ಇಲ್ಲದಿದ್ದರೆ ಈ ಲಾಕು ಕಟ್ಟಾಗೋ ಸಾಧ್ಯತೆ ಇರ್ತದೆ.
ಹಾಂ ಕಂಪ್ಲೀಟಾಗಿ ಬೀಳ್ ಬೀಳಬೇಕದು.
ಇದು ಕೂಡ ಹಾಂ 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 ಹೀಗೆ ಮೇಲೆ ಮೇಲೆ ಮಾಡ್ತಾ ಇದನ್ನು ನಾವು
ಅದೇ ಬ್ಯಾಲೆನ್ಸ್ ಆಗಬೇಕಲ್ಲ.
ಇನ್ನು ಆರಾಮದಲ್ಲಿ ಮಾಡ್ಬೋದು.
ಅದೇ ಅಂತ ಮಡಿಚುವಾಗಲೂ ಕೂಡ ಅಷ್ಟೇ ಜಾಗ್ರತೆಯಲ್ಲಿ ಇದು ಮಾಡಬೇಕಲ್ಲ.
ಹಾಂ, ಇದಂದರೆ ಕೈಗೆ ಬರ್ತದೆ ಅದು.
ಹೌದು ಹೌದು.
ನೋಡಿ, ಬಿಟ್ಟರೆ ಈ ಕೆಳಗೆ ಬರ್ತದೆ ನೋಡಿ.
ಹಾಂ ಹೌದು, ರಪಕ್ಕ ಇರ್ತದೆ.
ನೋಡಿ, ಎರಡೇ ಬೆರಳಲ್ಲಿಗೆ ಮಾಡಲಿಕ್ಕೆ ಆಗ್ತದೆ.
ಹಾಂ ಮೆಲ್ಲ ಮೆಲ್ಲ ಮಾಡಿ ಕೆಳಗೆ ಬಿಡಬೇಕು.
ಹಾಂ,
ಟೋಟಲ್ ಎಷ್ಟು ಲಾಕ್ ಉಂಟು ಅದರಲ್ಲಿ?
ಅದೇ ಇಲ್ಲಿ ಹನ್ನೊಂದು ಲಾಕುಗಳುಂಟು ಒಟ್ಟು.
ಹನ್ನೊಂದು.
ಹ್ಞೂ
ಹಾಂ ಹಾಂ
ನೋಡಿ, ಇಲ್ಲಿ ರೆಡ್ ಮಾರ್ಕ್ ಬರ್ತದೆ, ಅದು ಹೊರಗೆ ಆ್ಯಕ್ಚುಲಿ ಬರಬಾರ್ದು.
ಹಾಂ
ಅಂದರೆ ಆ ಲಾಕು ಟಕ್ ಅಂತ ಹೇಳ್ತದೆ ನೋಡಿ, ಅಲ್ಲಿಗೆ ಹೋದರೆ ಸ್ವಲ್ಪ ಟೈಟ್ ಆಗ್ತದೆ ನೋಡಿ, ಟಕ್ ಅಂತ ಹೇಳ್ತದೆ, ಸ್ವಲ್ಪ ಟೈಟ್ ಆಗ್ತದೆ.
ಹಾಂ ಹಾಂ ಹಾಂ
ಆಗ ನಾವು ಅದನ್ನು ಸ್ವಲ್ಪ ಕೆಳಗೆ ಮಾಡಿಕೊಂಡು ಆ ಲಾಕ್ ಕಾಣೋದಾಗೆ ಇಟ್ಟುಕೊಂಡ್ರೆ
ಅಂದರೆ ಟಕ್ಕಂತ ಸೌಂಡ್ ಬರುವಾಗ ನಾವು ಲಾಕ್ ಹಾಕಬೇಕಾ?
ಹಾಂ ಹಾಂ ನೋಡಿ ಟಕ್ ಅಂತ.
ಹಾಂ ಹಾಂ ಟಕ್ಕಂದು ಉಂಟು. ಹಾಂ, ಟಕ್ಕಂದು ಬರುವಾಗ ಸ್ವಲ್ಪ ಕೆಳಗೆ ಮಾಡಬೇಕು.
ಹಾಂ ಸ್ವಲ್ಪ ಕೆಳಗೆ ಮಾಡಿದರೆ ಒಳ್ಳೆಯದು.
ಹಾಂ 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 ಅಲ್ಲಿಗೆ ಲಾಕ್ ಹಾಕಬಾರ್ದು.
ಹಾಂ
ಇದನ್ನು ನೀವೇ ಸ್ವಂತ ಕಲ್ತದ ಅಥವಾ ಏನಾದರೂ ಟ್ರೈನಿಂಗ್ ಥರ ಅವರು ಅವರೇ ಹೇಳಿಕೊಟ್ರಾ?
ಯೂಟ್ಯೂಬು
ಯೂಟ್ಯೂಬಲ್ಲಿ ನೋಡಿ.
ಅಲ್ಲ, ಕಾರ್ಬನ್ ಫೈಬರ್ ದೋಟಿ ಹುಡುಗರು ಅಂತ ಆ ಗ್ರೂಪಲ್ಲಿ ಆಲ್ಮೋಸ್ಟ್ ಒಂದು ನೂರು ನೂರೈದು ಜನ ಇದ್ದಾರೆ ಈಗ.
ಹಾಂ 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 ಹಾಂ
ಇತ್ತೀಚೆಗೆ ನಾವು ಸ್ಟಾರ್ಟ್ ಮಾಡಿದ್ದ ಗ್ರೂಪು.
ಹಾಂ
ಅದರಲ್ಲಿ ಎಲ್ಲ ಇನ್ಫಾರ್ಮೇಷನ್ಗಳನ್ನು ನಾವು ಆಚೆ ಈಚೆ ಶೇರ್ ಮಾಡಿಕೊಳ್ತೇವೆ ಬೇಕಾದಾಗೆ.
ಹಾಂ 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 ಒಬ್ಬನಿಗೆ ಆರಾಮದಲ್ಲಿ ತಗೊಂಡು ಹೋಗ್ಬೋದಲ್ಲ ಅದನ್ನು?
ಆರಾಮ್ಸೆ, ಏನು ತೊಂದರೆ ಇಲ್ಲ.
ಒಂದೆಷ್ಟು ಕೆ ಜಿ ಆಗ್ಬೋದು ಟೋಟಲಾಗಿ?
ಅದೇ ಐದೂವರೆ ಕೆ ಜಿ ಇರ್ತದೆ ಅದು.
ಐದೂವರೆ ಕೆ ಜಿ.
ಈ ರಿಂಗ್ ಟೈಪ್ ಒಂದಿತ್ತು ನಮ್ಮ, ಎಂತ ಹೇಳ್ತಾರೆ ಅದಕ್ಕೆ, ಹಾಂ ಮೇಲೆ ಇದೆ ತೋರಿಸಿ ಮತ್ತೆ.
ಯಾವುದು ಲಾಕಾ? ಹಾಂ ಹಾಂ ಹಾಂ
ಈಗ ಹಗ್ಗ ಕಟ್ಟಿದರೆ ನಮಗೆ ಪೈಪನ್ನು ಇಲ್ಲಾಂದರೆ ಇಲ್ಲಿಗೆ ಹ್ಯಾಂಡ್ಲಿಗೆ ಹಾಕ್ಕೊಳ್ಬೇಕೆಲ್ಲ ಕೆಳಗೆಳಗೆ ಬಂದಾಗ ಅದೆಲ್ಲ ರಗಳೆ ಕೆಲಸ ಆಗ್ತಿತ್ತು.
ಹಾಂ ಹೌದು ಹೌದು. ಹಾಂ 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 ಹಾಂ
ಹಾಂ ನೋಡಿ, ಇಲ್ಲಿ ಒಂದು ರಿಂಗ್ ಇದೆ, ಈ ಟೈಪ್ ರಿಂಗ್ಗಳಿತ್ತು, ಇದೆಲ್ಲ ರಗಳೆ, ಅದು ಒಟ್ಟಿಗೆ ಕೆಳಗೆ.
ಹಾಂ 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 ಹಾಂ
ಈ ರಿಂಗ್ ಅಷ್ಟು ಕ್ವಾಲಿಟಿ ಇಲ್ಲ, ಎಲ್ಲ ಹೋಗ್ತದೆ.
ಹಾಂ ಹೋಗ್ತದೆ.
ನಮ್ಮ ಕೀ ಪಂಚಿನ ರಿಂಗ್ ಉಂಟಲ್ಲ ಅದದು.
ಹೌದು ಹೌದು. ಇದೊಂದು ಲಾಕಿಗೆ ಪೈಪು ಸಿಕ್ಕಿಸಿದರೆ ಒಳ್ಳೆಯದು.
ಹಾಂ ಹೌದು, ಈಗ ಇಲ್ಲಿ ಒಂದು ಹಗ್ಗ ಕಟ್ಟಿ ಇದು ಮಾಡಿದರೆ ಪೈಪ್ ಕೆಳಗೆ ಬರೋದಿಲ್ಲ, ಅಲ್ಲೇ ಇರ್ತದೆ, ಮೇಲೆ ಹೋಗುವ ಮೇಲೆ ಹೋಗ್ತದೆ ಅದರೊಟ್ಟಿಗೆ
ಹಾಂ ಅದೇ ಮೇಲೆ ಲಾಕ್ ಕಟ್ಟಾಗೋದು ಇದೆಲ್ಲ ಎಂತ ಇಲ್ಲ ಅಲ್ಲ?
ಆಗ್ತದೆ. ಅದೇ ಜಾಗ್ರತೆಯಾಗಿ ಹ್ಯಾಂಡಲ್ ಮಾಡಿದರೆ ಏನಾಗೋದಿಲ್ಲ.
ಹೌದು.
ಈಗ ಮದ್ದು ಬಿಡುವ ಬ್ಯಾರಲ್ನ ಹತ್ತಿರ ಯಾರೂ ಇಲ್ಲ ಅಲ್ಲ?
ಯಾರೂ ಇಲ್ಲ.
ಅಂದರೆ ಅದನ್ನು ಮಿಕ್ಸಿಂಗ್ ಮಾಡಲಿಕ್ಕೆ ಅಥವಾ ಮದ್ದು ಮದ್ದು ಹಾಂ
ಮಾಡಲಿಕ್ಕಂದರೆ ಈಗ ಅಲ್ಲೇ ತೋರಿಸ್ಬೇಕಷ್ಟೇ ಅದನ್ನು ಹೇಗೆ ಅಂತ ಹೇಳಬೇಕಿದ್ರೆ.
ಹಾಂ ಹಾಂ ಹಾಂ
ಇಲ್ಲಿಂದ ಹೇಳ್ತೇನೆ, ಜಸ್ಟ್ ಇನ್ಫಾರ್ಮೇಷನ್ ಆಗಿ. ಒಂದು ನಮಗೆ ಬೇಕಾದ ಪ್ರೆಷರನ್ನು ಅಡ್ಜಸ್ಟ್ ಮಾಡೋದು, ಮತ್ತು ಅಲ್ಲಿ ಎಕ್ಸ್ಟ್ರಾ ಈಚೆ ಪೈಪ್ ಬರಲಿಕ್ಕೆ ಒಂದು ಎಕ್ಸ್ಟ್ರಾ ಇದು ಇರ್ತದಲ್ಲ, ಹಾಂ ರಿಟರ್ನ್ ಇರ್ತದೆ, ಮತ್ತು ಇನ್ನೊಂದು ಮೈನ್ ಪೈಪ್ ಇರ್ತದೆ.
ಹಾಂ ಹಾಂ ರಿಟರ್ನ್ ಹಾಂ ಇದರದ್ದು ಮೈನ್ ಪೈಪು. ಹಾಂ
ಅದರಲ್ಲಿ ಮೇನ್ ಪೈಪ್ ಹಾಕೋದಕ್ಕೆ ಇನ್ನೊಂದು ನಾ ಇದು ಎಂತ ಗೇಟ್ ವಾಲ್ ಸಿಸ್ಟಮ್ ಅದೆಲ್ಲ ಉಂಟು ಆಯಿತಾ.
ಹಾಂ
ಅದರಲ್ಲಿ ಇನ್ನೊಂದು ಡ್ರಮ್ಮಿಗೆ ನಾನು ಹೋಗುವಾಗೆ ಮಾಡಿದ್ದೇನೆ ವಾಪಸ್, ರಿಟರ್ನ್ ಅಲ್ಲದೆ.
ಹಾಂ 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 ಇನ್ನೊಂದು
ಆಗ ಆ ಪ್ರೆಷರಿಂದ ಅದರಲ್ಲಿ ಏನು ಮಿಕ್ಸ್ ಆಗ್ತಾ ಇರ್ತದೆ.
ಮಿಕ್ಸಿಂಗ್ ಆಗ್ತಾ ಇರ್ತದೆ. ಹೌದು. ಹಾಂ ಹಾಂ ಹಾಂ
ಅದೇ ಅರ್ಧ ಬ್ಯಾರಲ್ ಮಾಡೋ ಕಾರಣ ಫುಲ್ ಬ್ಯಾರಲ್ ಮಾಡ್ತಿದ್ರೆ ಆ ಸಿಸ್ಟಮ್ ಆಗಲಿಕ್ಕಿಲ್ಲ.
ಹೌದು,
ಅದು
ಆಗಲಿಕ್ಕಿಲ್ಲ. ಮತ್ತು ಮತ್ತು ಕೂಡ ಇದು ನ್ಯಾಚುರಲ್ ಅಲ್ಲ, ತಲೆಗೆ ಬಿದ್ದರೂ ಕೂಡ ಅಷ್ಟು ಕೆಮಿಕಲ್ ಏನಲ್ಲ ಅಲ್ಲ ಮದ್ದು.
ಗಾಳಿ ಬಂದರೆ ಹೈಟ್ ಹೋಗಬೇಕು ಮತ್ತು ಕೂಡ. ಕೆಮಿಕಲ್ ಕೆಮಿಕಲ್ಲೇ ಆ್ಯಕ್ಚುಲಿ ಕೊಡೋ ಕೆಮಿಕಲ್ಲೇ ಅದು, ನ್ಯಾಚುರಲ್ ಅಲ್ಲ.
ಹಾಂ ಹಾಂ
ಏನು ಕಾಪರ್ ಸಲ್ಫೇಟ್ ಮತ್ತು ಲೈಮ್
ಹಾಂ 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 ನೀವು ಮೈಲ್ತುತ್ತು ಬೇರೆ, ಸುಣ್ಣ ಬೇರೆ, ಅದನ್ನು ಮಿಕ್ಸ್ ಮಾಡಿ ಹಾಕೋದಾ?
ಮಿಕ್ಸ್ ಮಾಡಿ ಹಾಕುವಂಥದ್ದು. ಅಂದರೆ ನಾನು ಉಪಯೋಗಿಸುವಂಥದ್ದು ಚಿಪ್ಪು ಸುಣ್ಣ,
ಹಾಂ
ಒಳ್ಳೆ ಕ್ವಾಲಿಟಿಯ ಚಿಪ್ಪು ಸುಣ್ಣ, ಬೇರೆ ಬೇರೆ ಕ್ವಾಲಿಟಿಗಳು ಬರ್ತದೆ.
ಹೌದು ಹೌದು,
ಒಳ್ಳೆ ಕ್ವಾಲಿಟಿ ಚಿಪ್ಪು ಸುಣ್ಣ ಆದರೆ ನಮಗೆ ಅದೇ ಅಂಟು ಅದಕ್ಕೆ ಬೇಕಾದ್ದು ಎಲ್ಲ ಸರಿ ಇಟ್ಟಿರ್ತದೆ.
ಅದೇ.
ಮತ್ತು ಅದೇ ಪೊಡಿ ಸುಣ್ಣ ಬಳಸುವಾಗ ಸ್ವಲ್ಪ ಜಾಗ್ರತೆ ಬೇಕು, ಅಂದರೆ ಜಾಸ್ತಿ ಹಾಕಿದರೆ ಅಡಿಕೆಲ್ಲ ಕೆಳಗಿರ್ಬೋದು,
ಅಂದರೆ ಹುಡಿ ಸುಣ್ಣ ಪವರ್ ಜಾಸ್ತಿಯಾ?
ಪವರ್ ಜಾಸ್ತಿ.
ಹಾಂ ಹಾಂ
ಒನ್ ಪರ್ಸೆಂಟ್ ಬೋರ್ಡ್ ಅಂದರೆ ಈಗ ಒಂದು ಕೆ ಜಿ ಮೈಲ್ತುತ್ತಿಗೆ ಒಂದು ಕೆ ಜಿ ಸುಣ್ಣ ಹಾಕಿದರೆ ಮತ್ತು ನೂರು ಲೀಟ್ರ್ ನೀರು ಹೀಗೆ ಮಾಡಿದರೆ ಒನ್ ಪರ್ಸೆಂಟ್ ಬೋರ್ಡ್ ಅದು ರೆಕಮೆಂಡೆಡ್.
ಅದೇ. ಹಾಂ ಹೌದು.
ಅದೇ ಅದಕ್ಕೆ ಸುಣ್ಣ ಜಾಸ್ತಿ ಹಾಕುವಂಥದ್ದು, ಮೈಲ್ತುತ್ತು ಜಾಸ್ತಿ ಹಾಕುವಂಥದ್ದು ಮಾಡಿದರೆ ಎಂಥ ಪ್ರಯೋಜನ ಇಲ್ಲ.
ಇಲ್ಲ, ಅದೇ ಏನು ಮೇಲೆ ಕೆಳಗೆ ಮಾಡೋದೇ ಸ್ವಲ್ಪ ಕೆಲಸ ಆಗ್ತದಂತಲ್ಲ.
ಅದೇ ಮೇಲೆ ಮಾಡಲಿಕ್ಕೆ ಅದೇ ಒಂದು ಮೂವತ್ತು ಒಂದು ನಿಮಿಷ ಟೈಮು ಫುಲ್ಲು ಮೇಲೆ ಮಾಡಲಿಕ್ಕೆ,
ಅದೇ. ಹಾಂ ಹೌದು,
ಕೆಳಗೆ ಮಾಡಲಿಕ್ಕೆ ಅದೇ ಒಂದು ಮೂವತ್ತು ಸೆಕೆಂಡ್ ಒಳಗೆಲ್ಲ ಆಗ್ತದೆ.
ಎಲ್ಲ ಅದೇ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ತೋಟಕ್ಕೆ ಫೈಬರ್ ದೋಟಿಯಿಂದ ಯಾವ ಥರ ಮದ್ದು ಬಿಡ್ಬೋದು ಅಂತ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ನಾನು ಸಿಗ್ತೇನೆ ಸ್ನೇಹಿತರೆ.